ಮೊರಾರ್ಜಿ ದೇಸಾಯಿ, ಯಶವಂತರಾವ್ ಚವ್ಹಾಣ್ ಮತ್ತು ಕಲ್ಲಪ್ಪನ ಕುಂಬಾರ ಮತ್ತು ಅಪ್ಪನಗೌಡರು ಸೆರೆಮನೆಯಲ್ಲಿದ್ದಾಗ ಚರ್ಚೆ ಮಾಡ್ತಿದ್ರು. ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ಇತಿಹಾಸ ಯಾರಿಗೂ ಗೊತ್ತೇನೇ ಇಲ್ಲ, ಹುಕ್ಕೇರಿ ತಾಲೂಕಿನ ಇತಿಹಾಸನೇ ಗೊತ್ತಿಲ್ಲ. ಎ ಬಿ ಮತ್ತು ಕತ್ತಿ ಸೋರ್ ಲೂಟಿಕೋರರು. ಹೆಂಗ ಲೂಟಿ ಮಾಡಿದ್ರು, ಮೂಲತಃ ಏನೇನಾತು ಅದೊಂದು ನೋಡೋದಾದ್ರೆ, ಇವರು ಸೆರೆಮನೆಯಲ್ಲಿ ಚರ್ಚೆ ಮಾಡ್ತಿದ್ರು.
ಅದೆಲ್ಲ ಬೇಡ, ಅದೆಲ್ಲ ಅವ್ರು ಎಷ್ಟು ಜನ ಬೆಳೆಸ್ಯಾರ ಅದನ್ನ ಅಷ್ಟು ಕೇಳ್ರಲ್ಲ.
ಸಕ್ಕರೆ ಫ್ಯಾಕ್ಟ್ರಿ ಐತೇನೋ ರತ್ತಪ್ಪನ ಕುಂಬಾರ್ ಕೇಳಿದ್ರು, ಹೊಳೆ ಐತೇನೋ, ನೀರು ವ್ಯವಸ್ಥೆ ಐತೇನೋ ಅಂತ. ಐತೆ ಅಂತ ಹೇಳಿದ್ರು. ಅವಾಗ ಅಲ್ಲಿ ಅವರು ಪ್ರಾರಂಭ ಮಾಡಿದ್ರು, ಇವರು ಇಲ್ಲಿ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಸೈಕಲ್ ಮೇಲೆ ಅಡ್ಡಾಡ್ತಿದ್ರು ಅಪ್ಪನಗೌಡರು. ಸೈಕಲ್ ಮೇಲೆ ಅಡ್ಡಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿ ಭೇಟಿ ಆಗ್ತಿದ್ರು. ಅದಕ್ಕೆ ಎಷ್ಟೋ ತೊಂದರೆನೂ ಕೊಟ್ಟರು, ಆಗ್ಬಾರ್ದು ಅಂತೇಳಿ. ಅವ್ರು ಬಿಡ್ಲಿಲ್ಲ, ಹೋಗೋರು ಮೆಂಬರ್ಶಿಪ್ ಮಾಡ್ಕೋರು, ಇರ್ಲಿಲ್ಲ ಲೋನ್ ಮಾಡೋರು, ಲೋನ್ ಮಾಡಿ ಮೆಂಬರ್ಶಿಪ್ ಮಾಡಿದ್ರು. ಮಾಡಿ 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 ಫ್ಯಾಕ್ಟ್ರಿಯನ್ನ ತಯಾರು ಮಾಡಿದ್ರು. ಆಶ್ಚರ್ಯ ಅಂತಂದ್ರೆ ಬಿಡಿ ಜೊತೆ ಅವ್ರ ಜೊತೆ ಅಪ್ಪನಗೌಡರು ಬಹಳ ಒಡನಾಡಿ, ಒಂದೇ ತಟ್ಟಾಗಿ ಇಬ್ಬರು ಊಟ ಮಾಡ್ತಿದ್ರು. ಅವರು ದೊಡ್ಡ ಸಹಾಯ ಮಾಡಿದ್ರು. ಬಸನಗೌಡರು ಇತ್ತಿತ್ತಲಾಗಿ ಬರ್ಗೊಂದು ಸೇರ್ಕೊಂಡ್ರು, ಬಸಗೌಡ ಪಾಟೀಲರು. ಅದು ಅಪ್ಪನಗೌಡರ ಗಾಡಿಯಲ್ಲಿ ಸ್ವಲ್ಪ ಬೆಳಗಾವದಲ್ಲಿ ಹೋಗೋದು ಬರೋದು ಸ್ವಲ್ಪ ಚಾದ ಹಾಕಿದ್ರು, ಹೋಗೋದು ಬರೋದು ಮಾಡ್ತಿದ್ರು. ನಂತರ ಇವರು ಮೊದಲನೇ ಸಲ ಡೈರೆಕ್ಟರ್ ಇರಲಿಲ್ಲ, ಎರಡನೇ ಸಲ ಮಾಡ್ಕೊಂಡ್ರು. ಅದ್ರ ಅಲ್ಲಿ ಶಿವಪ್ಪ ಗುಂಡಾಜಿ ಅಂತ, ಗುಂಡಾಜಿ ಶಿವಪ್ಪ ಅಂತ ಬಸಗೌಡ್ರನ್ನ ಸೈಕಲ್ ಮೇಲೆ ತಂದು ಬಿಡ್ತಿದ್ರು. ಎಲ್ಲಿ? ಗೌನಾಳ್ ಕಡೆ ಅಲ್ಲಿ ತಂದು ಬಿಡೋರು. ಸೈಕಲ್ ಇರಲಿಲ್ಲ. ಬಸಗೌಡ್ರು ಏನ್ ಮಾಡ್ತಿದ್ರಂದ್ರ ಆಡ ಕುರಿ ಅಲ್ಲಿ ದಲ್ಲಾಳಿ ಮಾಡ್ತಿದ್ರು. ನಂತರ ಮುಂಡ ಇರ್ತಾವಲ್ಲ ಅದನ್ನು ಹೊಲಿತಿದ್ರು. ಅವ್ರು ರೊಕ್ಕ ನೋಡಿದ್ದಾನೆ ಹೀರಾ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಆದ ನಂತರ ಬೆಂಗಳೂರಲ್ಲಿ ಹೋಗ್ತಿದ್ರಲ್ಲ, ಹೋಗೋದು ಬರೋದು, ಅವ ಅಲ್ಲಿ ಕೇಳ್ತಿದ್ರು. ರೊಕ್ಕ ನೋಡಿದ್ದು ಹೀರಾ ಸಕ್ಕರೆ ಕಾರ್ಖಾನೆ. ನಂತರ ತಮಗೆಲ್ಲ ಗೊತ್ತಿದೆ, ಪುತ್ಳಿನೂ ಸ್ಥಾಪನೆ ಮಾಡ್ಕೊಂಡ್ರು. ನಾನೇ ಸಂಸ್ಥಾಪಕ ಅಂದ್ರು, ಅದ್ರ ಸಂಸ್ಥಾಪಕ ಯಾರು? ಅಪ್ಪನಗೌಡರು. ನಂತರ ಅವ್ರನ್ನ ಸಣ್ಣಂಗ ತೆಗೆದುಬಿಟ್ರು. ಯಾಕಂತಂದ್ರ ಬಸನಗೌಡರಲ್ಲಿ ಎಂಟ್ರಿ ಆಗ್ಬೇಕಾಗಿತ್ತಲ್ಲ. ಅದಾದ ನಂತರ ತಮಗೆಲ್ಲ ಗೊತ್ತಿದೆ, ಉಮೇಶ್ ಕತ್ತಿ ಮತ್ತು ರಮೇಶ್ ಕತ್ತಿ ಕೂಡಿ ಅದನ್ನ ಕಸ್ಕೊಂಡ್ಬಿಟ್ರು. ಈಗೇನೋ ಒಂದಾಗಿದ್ದಾರೆ, ಆದ್ರೆ 30 ವರ್ಷ ಇವ್ರನ್ನ ಅಲ್ಲಿ ಆಡಳಿತ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಅಲ್ಲಿ ಸುಜಯ್ ಕತ್ತಿ ಅವರು 10,000 ಕೊಟ್ಟರು ಮೆಂಬರ್ಶಿಪ್ ಆಗ್ಲಿಕ್ಕೆ. ಅವರನ್ನು ಕೂಡ ದೂರಿಟ್ರು. ಅಂದ್ರೆ ಅಪ್ಪನಗೌಡರ ಮನೆತನವನ್ನು ದೂರಿಟ್ರು, ಸುಜಯ್ ಕತ್ತಿ ಮನೆತನವನ್ನು ದೂರಿಟ್ರು.
ಅದೆಲ್ಲ ಬೇಡ, ಅದೆಲ್ಲ ಅವ್ರು ಎಷ್ಟು ಜನ ಬೆಳೆಸ್ಯಾರ ಅದನ್ನ ಅಷ್ಟು ಕೇಳ್ರಲ್ಲ.
ವ್ಯವಸ್ಥಿತವಾಗಿ ನಡ್ಕೋತ ಬಂತಿದು.
ಅದ್ರ ಎಷ್ಟೊಂದು ತ್ರಾಸ ತಗೊಂಡು ಅಪ್ಪನಗೌಡರು ಕಟ್ಟರು. ಅವ್ರ ಹೆಸರು ಇಡ್ಲಿಕ್ಕೆ ಪ್ಯಾನಲ್ದಲ್ಲಿ ತಯಾರ, ಸ್ವಾಭಿಮಾನಿ ಪ್ಯಾನಲ್ ಅಂತ ಇವ್ರದ್ದು. ಎಂತ ಸ್ವಾಭಿಮಾನಿ ಪ್ಯಾನಲು ಯಾರು ಹೇಳ್ತಾರೆ? ಇತಿಹಾಸ ಭಾಳ ದೊಡ್ಡ. ಆಗ ಈಗ ಇಬ್ರು ಹೀರಾದಿಂದ ಬೆಳೆದವರು AB ಮತ್ತು ಕತ್ತಿ ಸಹೋದರು. ಕತ್ತಿ ಸಹೋದರರು ಏನೋ ಲೂಟಿ ಮಾಡಿದ್ರು. ಆದ್ರೆ ಇವರ AB Patil ಮತ್ತು ಬಸಗೌಡರು ಏನ್ ಮಾಡಿದ್ರು? ಅವರು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದಾರೆ. ಅದು ಎಲ್ಲಿಂದ ಬಂತು? ಯಾರು ಕೇಳೋರು? ಇವ್ರು ಘಟಪ್ರಭಾದ್ ಕೇಳತ್ತಾರ, ಎಸ್ ಮಿಲ್ಕ್ದ ಕೇಳತ್ತಾರ ಅಂತ ಏನೇನೋ ಕತ್ತಿ ಕಟ್ಟಾತಾರ. ಆದ್ರೆ ಹೀರಾ ಸಕ್ಕರೆ ಕಾರ್ಖಾನೆ ಒಳಗೆ ಹೋಗಿ ನೋಡ್ರಿ ನೀವು, ಅಲ್ಲಿ ಇಂಥ ಭಯಾನಕ ಪರಿಸ್ಥಿತಿ ಇದೆಲ್ಲ. ಅಲ್ಲಿ ಬನ್ನಿಲ್ಲ, ಸುನ್ನಿಲ್ಲ. ನಂತರ ನೌಕರರ ಏನು ಕಟ್ಟಡ ಅದಾವ ಅಲ್ಲಿ, ವಾಸಸ್ಥಾನ ಕಟ್ಟಡಗಳು ಅಲ್ಲಿ ಏನೂ ಇಲ್ಲ. ಈಗೇನೋ 300 ಕೋಟಿ ಅಣ್ಣಾಸಾಬ್ ಜೊಲ್ಲೆ ಅವ್ರು ಹಾಕಿದ್ರು. ಅದು ಬಾಲಚಂದ್ರ ಜಾರಕಿಹೊಳಿ ಹೇಳಿದ ನಂತರ ಹಾಕಿರೋರು. ಅಲ್ಲಿ ಪೆನಲ್ ಬಂದು ಅವರೇ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ನೋಡ್ಬೇಕು. ಅದ್ರ ಲೂಟಿ ಮಾಡಿದ್ದ ವಸೂಲಿ ಮಾಡ್ತಾ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ರೆ ಹೆಂಗ್ ನೀವು ಲೂಟಿ ಮಾಡಿದ ವಸೂಲಿ ಮಾಡೋರು? ಎಲ್ಲ ವ್ಯವಸ್ಥಿತವಾಗಿ ಲೂಟಿ ಮಾಡಿದ್ರೆ ಹೆಂಗ್ ವಸೂಲಿ ಮಾಡೋರು? ಇಲ್ಲ, ನಮ್ಮ ಪೆನಲ್ ಬಂದ ನಂತರ ಮಾಡೋಣ. ಮಾರುತಿ ಅಷ್ಟಿಗೆ ಹೇಳಿದಾರೆ, ಈಗ ಸರ್ಕಾರ ಐತಿ, ಈಗ ಮಾಡಲ್ಲ ಅವರು, ಎನ್ಕ್ವೈರಿ ಮಾಡಲಿಲ್ಲ ಅಂತ ಅವ್ರು ಹೇಳಿದಾರ. ಪಾಪ ಹೊರಗಿನವರು. ಮಾರುತಿ ಅಷ್ಟಿಗೆ ಏನಿದಾರ ಪ್ರಾಮಾಣಿಕ, ಅವ್ರು ಯಮಕನಮರಡಿ ಕ್ಷೇತ್ರ ಶಾಸಕ ಆಗೇ ಆಗ್ತಾರೆ, ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಹೋದ್ಸಲ ಬಸವರಾಜ್ ಹುಂದ್ರಿ ಮತ್ತು ಅವ್ರ ನಡುವೆ ಟಿಕೆಟ್ ಅದ ತೊಂದರೆ ಇಲ್ಲಿ. ಇಲ್ಲಿ ಸತೀಶ್ ಜಾರಕಿಹೊಳಿ 90,000 ಮತಗಳ ಅಂತರದಿಂದ, ಅಂದ್ರೆ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಮಂತ್ರಿ ಆದ್ರು ಮತ್ತು ಮಂತ್ರಿನೂ ಆದ್ರು, ತಮಗೆಲ್ಲ ಗೊತ್ತಿದೆ. ಮುಂದಿನ ಸಲ ಅಲ್ಲಿ ಮಾರುತಿ ಅಷ್ಟಿಗೆ ಬರ್ತಾರೆ, ಅವ್ರನ್ನ ಅಲ್ಲಿ ಮಾತಾಡ್ಸಕ್ ಕೊಡ್ತಾ ಇಲ್ಲ. ಅಲ್ಲಿ ಎಲ್ಲ ಗೊತ್ತಿದೆ. ಮಾರುತಿ ಅಷ್ಟಿಗೆ ಇಷ್ಟು ಒಳ್ಳೆ ವ್ಯಕ್ತಿ, ಇಂಥ MLA ಸಿಗೋದು ಬಹಳ ಕಠಿಣ ಇದೆ, ಎಲ್ಲಿ ಸಿಗಂಗಿಲ್ಲ ಹುಡುಕಾಡ್ಬೋದ್ರ. ಕೋಟಾ ಶ್ರೀನಿವಾಸ ಪೂಜಾರಿ BJPದಾಗ MLC ಇದಲ್ಲ, ಹಂಗೆ ಇವರು ಎಂದ ಶಾಸಕರು ಆಗ್ಬೇಕಾಗಿತ್ತು. ಸ್ವಲ್ಪ 600-700 ಹೋಟ್ಲಾಗ ಹೋತದು. ಅದು ಸತೀಶ್ ಜಾರಕಿಹೊಳಿ ಗೊತ್ತಾತು ಲಾಸ್ಟ್ ಮೂಮೆಂಟದಲ್ಲಿ, 2 ದಿವಸ ಗೊತ್ತಾತು ಸೋಲ್ತೇವಂತ. ಅವಾಗ ಇವರು ಊರವ್ರು ಹೋಗಿ ದುಡ್ಡು ಹಂಚಿ ಚೀಲಗಟ್ಲೆ ಹಂಚಿರು, ಹಂಚಾಗ ಬಾರಿಸಿ ಬಂದಾರ ಅವರು. ಅದು ಮತ್ತೆ 600 ಮೂರು ಸಲ ಬೆಕ್ಕಟ್ಟು ಹಂಚಿರು ಆರಿಸಿ ಬರಂಗಿಲ್ಲ. ಅಂಥದ್ದೊಂದು ವಾತಾವರಣ ಇದೆ. ಇರ್ಲಿ, ಮತ್ತೆ ನಾವು ಹೀರಾ ಸಕ್ಕರೆ ಕಾರ್ಖಾನೆಗೆ ಬರೋಣ. ಯಾಕಂದ್ರೆ ಇವ್ರು ಹೆಂಗ್ ಬೆಳೆದ್ರು, AB Patil ಹೆಂಗ್ ಬೆಳೆದ್ರು, ನಂತರ ಇವರು ಲಾಭ ಉಂಡಿದಾರಲ್ಲ, ಮಂತ್ರಿನೂ ಆದ್ರು. ಇವ್ರು ರೊಕ್ಕ ನೋಡಿರ್ಲಿಲ್ಲ, ಅಪ್ಪನ ರೊಕ್ಕ ನೋಡಿದ್ರು. ಅಪ್ಪನಗೌಡರ ಫ್ಯಾಮಿಲಿ ಅಂತ ಅವ್ರು ಎಲ್ಲಿ ಎಂಟ್ರಿನ ತಗೊಲಿಲ್ಲ.
ಅದೆಲ್ಲ ಬೇಡ, ಅದೆಲ್ಲ ಅವ್ರು ಎಷ್ಟು ಜನ ಕಳಿಸ್ಯಾರ ಅದನ್ನ ಅಷ್ಟು ಕೇಳ್ರಲ್ಲ.
ಈಗ ಚರ್ಚೆ ಇರೋದು ಬರೇ ಅವರು ಅವರು. ಅದಕ್ಕೆ ಸತೀಶ್ ಜಾರಕಿಹೊಳಿ ಏನ ಪ್ಲಾನಿಂಗ್ ಮಾಡಿದ್ರೆ ಅಪ್ಪನಗೌಡರ ಹೆಸರು ಇಡ್ರಲ್ಲ, ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಮಾಡಿದ ಅವರು. ಜಾಣತನ ಇದು. ಇವರು ಸ್ವಾಭಿಮಾನಿ ಪ್ಯಾನಲ್ ಅಂತ. ಇವರ ಸ್ವಾಭಿಮಾನಿಗಳಿಲ್ಲ ಮೊದಲ.
ನಂತರ DCC ಬ್ಯಾಂಕ್ದಲ್ಲಿ ಎಷ್ಟು ಲೂಟಿ ಮಾಡಿದ್ರು? 27 ವರ್ಷ ಅಧ್ಯಕ್ಷ ಮತ್ತು ನಿರ್ದೇಶಕ ಆಗಿದ್ರು ರಮೇಶ್ ಕತ್ತಿ. ಅಲ್ಲಿ ಎಷ್ಟು ಲೂಟಿ ಮಾಡಿದ್ರು ಅಂತ 26-30 ವರ್ಷ ಇತ್ತಲ್ಲ ವಿದ್ಯುತ್ ಸಹಕಾರಿ, ಅಲ್ಲಿ TCಯಲ್ಲಿ ಅಥವಾ ಅನೇಕ ಪ್ರಕರಣಗಳಲ್ಲಿ ಅವರು ಲೂಟಿ ಮಾಡಿದ್ರು, ಹೊರಗೆ ನಿಂತು ಲೂಟಿ ಮಾಡಿದ್ರು ಅವರು. ಇದನ್ನ ಯಾರು ಕೇಳೋರು? ಇದನ್ನ ಕೇಳತ್ತಾರ ಅವ್ರು, ಇವ್ರು ಕೇಳತ್ತಾರ, ಇವ್ರು ಅವ್ರು ಕೇಳತ್ತಾರ. ಅದೇ ಹೀರಾ ಸಕ್ಕರೆ ಕಾರ್ಖಾನೆದ ಇತಿಹಾಸ ತೆಗೆದ್ರೆ ಅಂದ್ರೆ A.B.ಪಾಟೀಲ್ ಸೋಲ್ತಾರ, ನಂತರ ಕತ್ತಿನೂ ಸೋಲ್ತಾರ. ಎಲ್ಲ ಮೂರು ಎಲೆಕ್ಷನ್ದಲ್ಲಿ DCC bank ಸೋಲ್ತಾರ. ನಾವು ವಿರೋಧಿಗಳು ಹೇಳತ್ತೇವೆ, ಏನೇನು ಪಾಯಿಂಟ್ ತೆಗಿಬೇಕು, ನಿಮ್ದು ಎಷ್ಟಿತ್ತು, ಈಗ ಎಷ್ಟು ಬಂದೈತೆ, ಅವ್ರು ತೆಗಿಲಿ ಅವರು. ಯಾಕಂದ್ರೆ ಅವ್ರ ಕಡೆ ಮಾತಾಡೋರು ಇಲ್ಲ. ಪವನ್ ಕತ್ತಿ ಮಾತಾಡ್ತಾರ, ಇಲ್ಲಾಂದ್ರೆ ರಮೇಶ್ ಕತ್ತಿ ಮಾತಾಡ್ತಾರ, ಅಥವಾ ನಿಖಿಲ್ ಕತ್ತಿ ಮಾತಾಡ್ತಾರೆ. A.B. ಪಾಟೀಲ್ಗೆ ಮಾತಾಡಕ್ ಬರೋದಿಲ್ಲ. ಮಾತಾಡ್ರು 2 ಪಾಯಿಂಟ್. ಟಿವಿದವರೆಲ್ಲ ಬಂದ್ರೆ ಒಂದು 10-15 ನಿಮಿಷ, ಮತ್ತು ನಮ್ಮ ಅಂತಾರೆ ಯೂಟ್ಯೂಬ್ ಬಂದಂದ್ರೆ 2 ನಿಮಿಷ ಓಡಿ ಹೋದವ್ರಗತ್ಲೆ. ಅಂದ್ರೆ ಸೋಷಿಯಲ್ ಮೀಡಿಯಾ ಉಪಯೋಗ ಮಾಡೋದನ್ನು ಇವ್ರಿಗೆ ಗೊತ್ತಿಲ್ಲ. A.B. ಪಾಟೀಲ್ಗೆ ಸೋಷಿಯಲ್ ಮೀಡಿಯಾದ ಎಷ್ಟು ತಾಕತ್ತೈತೆ ಅನ್ನೋದು ಗೊತ್ತಿಲ್ಲ. ನಿನ್ನೆ ಮಾರುತಿ ಅಷ್ಟಿಗೆ 17 ನಿಮಿಷ ಮಾತಾಡಿದಾರ ಅವರು ನಾನ್ ಸ್ಟಾಪ್. 36,000 ಜನ ನೋಡಿದ್ರು ಫೇಸ್ಬುಕ್ದಲ್ಲಿ. A.B. ಪಾಟೀಲರು ಇನ್ನೂ 2,000 ದಾಟಿಲ್ಲ. ಅಂದ್ರೆ ಯಾರು ದೊಡ್ಡವ್ರು ಇಲ್ಲಿ? ಮಾರುತಿ ಅಷ್ಟಿಗೆ ದೊಡ್ಡವರು. ಅವ್ರೇನೋ ತಮ್ಮ ರಾಜಕೀಯ ಹಿತದೃಷ್ಟಿಯಿಂದ ಅವ್ರು ಹೋಗ್ತಾರೆ. ಯಾಕಂದ್ರೆ ವಿರೋಧ ಮಾಡ್ಬೇಕಂತ ವಿರೋಧ ಮಾಡಬೇಕು. ಆ ವಿರೋಧ ಗುಂಪಿನಲ್ಲಿ ಅವರನ್ನ ತಗೊಂಡ್ ತಿರುಗಾಡತ್ತಾರ. ಆದ್ರೆ ಅವ್ರು ಅಷ್ಟು ಎಂಟ್ರಿ ಆಗಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಒಂದ್ಸಲ ಕತ್ತಿ ಅವರು ಕೈ ಕೊಟ್ಟರು ಮುಂದೆ ಕೈ ಕೊಡ್ಬೋದಾ ಅಂತೇಳಿ. ಅಂತ ಬಾಲಚಂದ್ರ ಜಾರಕಿಹೊಳಿ ಅಂತೂ ರಮೇಶ ಜಾರಕಿಹೊಳಿ ಅವರು ಮುಂದೆ ಟಿಕೆಟ್ ತಪ್ಸವ್ರು. ಅದು ಮಾರುತಿ ಅಷ್ಟಿಗೆ ಬಹಳ ಜಾತಿಯಿಂದ ನಿರ್ಣಯವನ್ನು ತೆಗೆದುಕೊಳ್ಬೇಕು. ಅಲ್ಲಿ ಕೇಂದ್ರ ನಾಯಕರನ್ನ ಇಡಬೇಕು, ರಾಜ್ಯ ನಾಯಕರನ್ನ ಇಡಬೇಕು, ಇವ್ರನ್ನೆಲ್ಲ ಬಿಡಬೇಕು. ಚಿಲ್ಲರ್ ಏನಿದಾರಲ್ಲ ಇವ್ರು ನಿಮ್ಮನ್ನು ಬರಂಗಿಲ್ಲ. ಅವ್ರು ಯಾರನ್ನ ತಗೊಂಡ್ ತಿರುಗಾಡೋರು, ನಿಮ್ಮಂತ ನಾಯಕರು ಬೇಡ. ಮಾರುತಿ ಅಷ್ಟೇ ಅಂತ ನಾಯಕರು ಸಿಗೋದು ಬೆಳಗಾವಿ ಜಿಲ್ಲೆ ಬಹಳ ಕಠಿಣ ಇದೆ. ಅವ್ರೇನೋ ಹೇಳಿದ್ರು, ಪಾಪ ವಿರೋಧ ಹೇಳಿದ್ರು. ನಂತರ ರಾಜೇಂದ್ರ ಅಂಕಲ್ಗೆ ಬಿಟ್ಟು ಕೊಡ್ರಿ ಅಂತ ಸತೀಶ್ ಜಾರಕಿಹೊಳಿ ಸಲಹೆ ಮಾಡಿದಾರೆ, ಬಿಟ್ಟು ಕೊಡ್ಬೇಕು ಅವರು. ರಾಹುಲ್ ಜಾರಕಿಹೊಳಿ ಅಲ್ಲಿ ತಾರ್ರಿ, MP MLA ಮಾಡ್ಲಿ, ಬೇಡ ಅಂತ ಅನ್ನಂಗಿಲ್ಲ. ಅದು DC bank ನಿಮ್ಗೆ ಯಾಕೆ ಬೇಕು? ರೈತ ಲಿಂಗಾಯತ ವಿರೋಧಿ ಅನ್ಸ್ಕೋಬಾರ್ದಲ್ಲ ನೀವು, ಹಂಗಾದ್ರೆ ಅಲ್ಲಿ ಬಿಟ್ಟು ಕೊಡಿ ಅಂತ ರಾಜೇಂದ್ರ ಅಂಕಲ್ ಕೇಳಿದಾರೆ. ಬಹಳ ಕರೆಕ್ಟ್ ಪ್ರಶ್ನೆ ಕೇಳಿದ್ರು. ನಾವೇನು ಪ್ರಶ್ನೆ ಹಾಕಿದ್ದು ಅದಕ್ಕೆ ಬಹಳ ಅತ್ಯಂತ ಸಮರ್ಪಕವಾದ ಉತ್ತರ.
ಅದೆಲ್ಲ ಬೇಡ, ಅದೆಲ್ಲ ಅವ್ರು ಎಷ್ಟು ವಿಡಿಯೋನ ಬೆಳೆಸ್ಯಾರ ಅಷ್ಟು ಕೇಳ್ರಲ್ಲ.
ಅದು A.B. Patil ಪ್ರಶ್ನೆ ಕೇಳಿದಾಗ ನಿಖಿಲ್ ಕತ್ತಿನ ಕೇಳ್ರಿ, ರಮೇಶ್ ಕತ್ತಿನ ಕೇಳ್ರಿ, ಮತ್ತೆ ನೀವು ನಿಮಗೇನು ಕೇಳೋದು, ನಿಮ್ಮ ಕಡೆ ಯಾಕೆ ಬಂದೆ, ನೀವು ಹಿರಿಯರು ಮಾರ್ಗದರ್ಶನ ಮಾಡೋರು, ಮತ್ತೆ ಮಾರ್ಗದರ್ಶನ ಯಾಕೆ ಮಾಡೋರು? ಏ ಅವ್ರ ವಿಷಯ ಅವ್ರು ಕೇಳೋಣ, ಅವ್ರ ವಿಷಯ ಅವ್ರು ಅಂದ್ರೆ ನೀವು ಒಂದಿಲ್ಲ ಅಂತ ಅರ್ಥ ಒಳಗ. ಹಿಂಗಾಗಿನ 7 ಜನ ನಿರ್ದೇಶಕರು ಸಹಕಾರಿ ವಿದ್ಯುತ್ ನಿಮ್ಮಿಂದನೇ ಹೋಗಿದಾರ ಅವರು. ಮತ್ತು DCC ಬ್ಯಾಂಕ್ದಲ್ಲಿ ಅಲ್ಲಿ ನಿಮ್ಮನ್ನು ಕೆಡವತ್ತಾರ ಅವರು. ನೀವು 92, ನಮ್ಮ 62, ಉಳ್ದವರು ಜಾರಕಿಹೊಳಿ ಸಹೋದರದು ಅಂತ ಹೇಳತ್ತಾರೆ. ಇಲ್ಲ ಇಲ್ಲ, ಆ ಒಳಗಿನ ಸುದ್ದಿನೇ ಬೇರೆ ಐತೆ. 60% ಜಾರಕಿಹೊಳಿ ಸಹೋದರ ಬೆಂಬಲಿಗರನ್ನ ಇದಾರೆ ಅಲ್ಲಿ.
ಇನ್ನು DCC bank ಅಲ್ಲಿ ಕೆಡವೆ ಕೆಡವ್ತಾರ, ಅದ್ರಾಗ ಏನು ಪ್ರಶ್ನೆ ಇಲ್ಲ. ಈ ಮೂರು ಎಲೆಕ್ಷನ್ ಹೊಡಿತಾರ, ಸಾಪ ಸಾಪ್ ಮಾಡ್ತಾರ. ಅಲ್ಲಿ ಏನಂತಾರೆ, ನಾವು ಸ್ವಾಭಿಮಾನಿಗಳು ಗುಂಪು, ಹುಕ್ಕೇರಿ ಜನ ಸ್ವಾಭಿಮಾನಿಗಳು ಇದಾರೆ, ಸ್ವಾಭಿಮಾನಿಗಳು. ನೀವೆಷ್ಟು ಸ್ವಾಭಿಮಾನಿಗಳಿದ್ರಿ ಅದು ಬೇಕಲ್ಲ, ಜನ ಸ್ವಾಭಿಮಾನಿಗಳು ಬರೋಬರಿ ಇದೆ. ನೀವು ನಿಮ್ಮದು ಯಾರು ಹೇಳೋರ್ ಕತೆ ನೀವು ಅನ್ಬೋದು, ನಿನ್ನೆ ಹಂಗೆ ಹೇಳಿದ್ರಿ, ಇನ್ನು ಹಿಂಗೆ ಹೇಳಿದ್ರಿ. ನಿನ್ನೆ ಕತೆ ಹಂಗೈತಪ್ಪ, ಇವತ್ತಿನ ಕತೆ ಹಿಂಗಿದೆ. ನಾವು ಹೇಳಿದ್ರೆ ಯಾರ ಪರವಾಗಿನೂ ಯಾರ ವಿರುದ್ಧನೂ ಇಲ್ಲ. ಜಾರಕಿಹೊಳಿ ಸಹೋದರ ನಮ್ಗೆ ಅಷ್ಟೇ, ಎಬಿನೂ ಅಷ್ಟೇ, ಮತ್ತು ನಿಖಿಲ್ ಕತ್ತಿನೂ ಅಷ್ಟೇ, ರಮೇಶ್ ಕತ್ತಿನೂ ಅಷ್ಟೇ. ನಂತರ ಆಶ್ಚರ್ಯ ಅಂತಂದ್ರ ಹೀರಾ ಸಕ್ಕರೆ ಕಾರ್ಖಾನೆ ಅಲ್ಲಿ ಅನಾ ಸಾಬ್ ಜೊಲ್ಲೆ 150 ಕೋಟಿ ಹೂಡಿದ್ರು. ನಂತರ 15% ಇಂಟ್ರೆಸ್ಟ್ ಹಾಕಿದ್ರು. ಆ ನಿರ್ದೇಶಕರು ಆ ಕಡೆ ಓಡಿ ಹೋದ್ರು ಮತ್ತೆ A.B.ಪಾಟೀಲ್ ಕಡೆ ಮತ್ತು ರಮೇಶ್ ಕತ್ತಿ ಕಡೆ. ಅಲ್ಲಿ ಮೀಟಿಂಗ್ ಆತ್, ದೊಡ್ಡ ಮೀಟಿಂಗ್ ಆತ್, ಇಲ್ಲ ನಾವು ನಡ್ಸೋಣ ಅಂತ ಪ್ರೆಸ್ ಮೀಟ್ ಮಾಡಿದ್ರು. ನಂತರ ಎ ಬಿ ಕಡೆ ಹೋದ ಕೂಡಲೇ ಒಂದ್ 2 ದಿವಸ ನೋಡ್ರ ಅವ್ರು ನಿರ್ದೇಶಕರು. ಆ A.B.ಪಾಟೀಲ್ ಏನ್ ಹೇಳ್ತಾರ, 20 ಲಕ್ಷ 25 ಲಕ್ಷ ಕೂಡ್ಸ್ಲಿಕ್ಕೆ ನಿಖಿಲ್ ಕತ್ತಿನ ಕೇಳ್ರಲ್ಲ, ರಮೇಶ್ ಕತ್ತಿನ ಕೇಳ್ರಲ್ಲ, ನೀವೆಲ್ಲ ಗೊಳೆ ಮಾಡಲ್ಲ ಅಂತ ಗೊತ್ತಾಯ್ತು ಇವ್ರಿಗೆ, ಇವ್ರ ಕಡೆ ರೊಕ್ಕಿಲ್ಲ ಅಂತ. ಯಾಕ ಇನ್ನ 300 ಕೋಟಿ ಬೇಕಲ್ಲ. ಮತ್ತೆ ಜಿಗದ್ರ ಅಲ್ಲಿ ಹೋದ್ರು. ಇವ್ರ ಹತ್ರ ಏನೋ ಸ್ವಾರ್ಥ ಸಲುವಾಗಿ ಹೋದ್ರಂತ ಇಲ್ಲ, ಇವ್ರು 25 ಲಕ್ಷ ಕೂಡ್ಸಂತೇಳಿ A.B.ಪಾಟೀಲ್ ಹೇಳಕ್ ಶುರು ಮಾಡಿದ್ರು. ಮತ್ತೆ ಅವ್ರು ಯಾಕೆ ಉಳಿತಾರ? ಏನೋ ಇವ್ರ ಬರೋಣ ಇರ್ಲಿ, ಹುಕ್ಕೇರಿ ಏನಾದ್ರು ಹೀರಾ ಸಕ್ಕರೆ ಕಡೆಗೆ ಉಳಿಸೋಣ ಅಂತ ಹೋದ್ರು. ನಂತರ ಬಾಲಚಂದ್ರ ಜಾರಕಿಹೊಳಿ ಗೊತ್ತಾತು. ಅವ್ರು ಮೊದಲೇ ಹೇಳಿದ್ರು ಓಡಿ ಹೋದ್ರ ಮತ್ತೆ ನಮ್ಮ ಕಡೆ ಬರ್ತಾರಂತ. ಅವ್ರಿಗೆ ಗೊತ್ತಿತ್ತು ಇದ ಖಾಲಿ ಡಬ್ಬಗಳು ಇವ್ರೊಬ್ರು, ಇವ್ರು ಬಾರ್ಸೆ ಬಾರ್ಸವ್ರ, ಒಳಗೆ ಏನೇ ಇರಂಗಿಲ್ಲ, ಗರ್ದಿ ಗಮ್ಮತ್ತ ಅಪ್ಪಗಡ್ರಲ್ಲ ಡಬ್ಬಿ ಗರ್ದಿ ಗಮ್ಮತ್ತ ಅದನ್ನ ಬಾರ್ಸೋದು ಗೊತ್ತಿತ್ತು. ಅದಕ್ಕೆ ಅನಸಬ್ದಲ್ಲಿ ನೋಡ್ರಪ್ಪ ಇದು ಉಳಿಸ್ಬೇಕು, ರೈತರದ ಇದೆ, ಅವ್ರು ಏನೇ ಅನ್ನಲ್ಲ ಅದ್ ನಾವು ಉತ್ತರ ಕೊಡ್ತೇವೆ, ನೀವು ಹೂಡ್ರಿ ಅಂತೇಳಿ ಹೂಡ್ರು.
ಅದೆಲ್ಲ ಬೇಡ, ಅದೆಲ್ಲ ಅವ್ರು ಎಷ್ಟು ಜನ ಬೆಳೆಸ್ಯಾರ ಅವ್ರು ಕೇಳಲ್ಲ.
ಆದ್ರೆ ಒಳಗೆ ಹೀರಾ ಸಕ್ಕರೆ ಕಾರ್ಖಾನೆ ಒಳಗೆ ಹೋದ್ರೆ ಭಯಾನಕ ಪರಿಸ್ಥಿತಿ ಅದ. ಇನ್ನು ಹೆಂಗ ಅವು ಹಾಕಿದ ದುಡ್ಡು ಹೆಂಗೆ ತೆಗಿತಾರ ಅನ್ನೋದು ಒಂದು ಚಿಂತೆ ಇದೆ ಈಗ. ಅದು ಅನ್ನ ಸಬ್ದಲ್ಲಿ ಹೇಳ್ತಾರ, ನಾವು ವ್ಯವಸ್ಥಿತವಾಗಿ 14 ದಿವಸ ಒಳಗಾಗಿ ಬಿಲ್ ಕೊಡ್ತೇವೆ, ನಂತರ ಏನು ರಿಪೇರಿ ಮಾಡ್ತೇವೆ. ಅಲ್ಲಿ ವಿದ್ಯುತ್ ಸಹಕಾರದ ಅದನ್ನ ಹೇಳ್ತಾರ, ನಾವು 3 ತಿಂಗಳಲ್ಲಿ 80 TC ಕುಣಿಸಿದ್ದು, ಇನ್ನೊಂದು 20 TC ಕುಣಿಸ್ಬೇಕು, ಅದನ್ನು ಕುಣಿಸ್ತೇವೆ. ನಿರಂತರ ವಿದ್ಯುತ್ ಏನು ಇದೆ ಅದನ್ನು ಕೊಡ್ತೇವೆ, ಪೈಲಟ್ ಯೋಜನೆ ಜಾರಿ ಮಾಡಿದ್ದೇವೆ. ಅದು ನಿಖಿಲ್ ಕತ್ತಿ ಹೇಳೋದು, ಪೈಲಟ್ ಯೋಜನೆ ನಮ್ಮ ತಂದೆಯವ್ರ ಕಾಲಕ್ಕೆ ಬಂದಿತ್ತಂತ ಬಂದಿತ್ತು, ಅಮೌಂಟ್ ಎಲ್ಲಿ ಬಿಡುಗಡೆ ಮಾಡಿದ್ರಿ? ಈಗ ಸತೀಶ್ ಜಾರಕಿಹೊಳಿ ಎಂಟ್ರಿ ಆಗಿ ಏನೇನು ಬೇಕು ತಗೋರಿ, ನಿಮಗೆ ಏನು ಬೇಕಾದ್ರೆ ಎಲ್ಲ ತಗೋರಿ ಅನ್ನತ್ತಾರ. ಮತ್ತೆ ಈ ನಿರ್ದೇಶಕರ ಏನೋ ಹೊಸಾಗಿದಾರ, ಇರ್ಲಿ ಹೊಸಾಗಿ, ಆದ್ರೆ ಎಷ್ಟು ಚಾಲಾಕೆ ಏನು ಇದ್ರೂ ನಾನು ಶಬ್ದದಲ್ಲಿ ಫೋನ್ ಮಾಡ್ತಾರ, ಇಲ್ಲಾಂದ್ರೆ ಬಾಲಚಂದ್ರ ಜಾರಕಿಹೊಳಿ ಮಾಡ್ತಾರ. ಲಾಸ್ಟ್ಗೆ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಫೋನ್ ಮಾಡ್ತಾರೆ, ಸರ್ ಹಿಂಗೆ yes go ahead go ahead go ahead ಅಂತ. ಮತ್ತೆ ಇವರು ಸತೀಶ್ ಜಾರಕಿಹೊಳಿ ಮನೆ ಮನೆ ಅಡ್ಡಾಡ್ತಾರಂತ ಇವ್ರು ಆರೋಪ ಮಾಡತ್ತಾರ. ಮತ್ತೆ ಚುನಾವಣೆ ಐತ್ಲ, ಮನೆ ಮನೆನೇ ಅಡ್ಡಾಡ್ಬೇಕಲ್ಲ, ಮತ್ತೇನು ಅಡ್ಡಾಡ್ಬೇಕು, ಬೆಳಗಾವ್ ಕೂತು ಕುಂಡ್ಬೇಕಾ? ಮತ್ತೆ ಕೂತ್ರ ಏ ನೋಡ್ರಿ ಅಲ್ಲಿ ಕೂತಾರ, ನೀವು ಹೆಂಗೆ ಓಟ್ ಹಾಕ್ತೀರಿ ನೀವು, ಅವ್ರು ಬಂದು ನಿಮ್ ಕೈ ಮುಗ್ದಿಲ್ಲಲ್ಲ, ನಾವು ಕೈ ಮುಗಿಯತ್ತಲ್ಲ ಅಂತ ಮತ್ತೆ ಇದನ್ನ ಉಲ್ಟಾ ಹೊಡ್ಯಾವ್ರು. ಅದಕ್ಕೆ ಸತೀಶ್ ಜಾರಕಿಹೊಳಿ ಗೊತ್ತಿದೆ, ಅದಕ್ಕೆ ಮಾಸ್ಟರ್ ಮೈಂಡ್ ಅಂತಾರ. ಅವ್ರು ಬರೋಬ್ಬರ್ ಮಾಡತ್ತಾರ, ಏನ್ ಮಾಡ್ಬೇಕು ಎಲ್ಲ ಬರೋಬ್ಬರ್ ಮಾಡತ್ತಾರ. ಮುಂದೆ ಅದ ಶಾಸಕ ಸ್ಥಾನ ಖಾಲಿ ಮಾಡ್ತಾರ.
ಎಬಿನೂ ಕೂತ್ರು, ನಂತರ ರಮೇಶ್ ಕತ್ತಿನೂ ಕೂತ್ರು, ನಿಖಿಲ್ ಕತ್ತಿನೂ ಕೂತ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಸೂತ್ರ ಗೊತ್ತಿದೆ, ಹಾಕೋದು ಗೊತ್ತಿದೆ, ತೆಗೆಯೋದು ಗೊತ್ತಿದೆ. ಹಿರಿಯ ಸಕ್ಕರೆಗೆ ಉತ್ತರ ಕೊಟ್ಟರು, ಆದ್ರೆ ರಮೇಶ್ ಕತ್ತಿ ಉತ್ತರ ಇಲ್ಲಿ ಕೊಟ್ಟರು. 600 ಏನು ಕೋಟಿ ನಾವು ಸಭೆಯಲ್ಲಿ ಹೇಳ್ತೇವೆ, ಅಲ್ಲೆಲ್ಲ ಮಾಡದೆ ಹೇಳೋರು ಹೇಳ್ತಾರೆ, ರಸ್ತೆ ಮೇಲೆ ಹೇಳೋರ್ಗೆ ಹೇಳಂಗಿಲ್ಲ ಅಂತ. ರಸ್ತೆ ಮೇಲೆ ಇದಾರೆ ಇವರು, ಮಂತ್ರಿಗಳು ರಸ್ತೆ ಮೇಲೆ ಇರ್ತಾರ, ಸಾಮಾನ್ಯ ಮನುಷ್ಯರು ಮಾತಾಡಿಲ್ಲ, ಉಸ್ತುವಾರಿ ಸಚಿವರು, ಜವಾಬ್ದಾರಿ ಸ್ಥಾನದಲ್ಲಿದ್ದವರು. ನೀವು ಅಲ್ಲಿ ಹೋಗಿ ನಿಖಿಲ್ ಕತ್ತಿ 1100 ಅಲ್ಲಿ ಇಲ್ಲಿ ಹಲ್ಸಿದ್ನಾಥ್ ನಿಪ್ಪಾಣಿಯಲ್ಲಿ ಅಲ್ಲಿ ಲಾಸ್ ಆಗೈತೆ ಹೇಳ್ತಾರೆ. ರೆಕಾರ್ಡ್ ಕೊಟ್ಟಿಲ್ಲ, ಬರೀ ಹೇಳೋದು. ಅದಕ್ಕೆ ಅಲ್ಲಿ ವಿರೋಧಗಳು ಏನು ಹೇಳಿದ್ರು, ನೀವು ಏನಾದ್ರೂ ಇದ್ರೆ ಸಾಕ್ಷಿ ಸಮೇತ ಕೊಡ್ರಿ, ನಾವು ಮಾತ್ರ ಸಾಕ್ಷಿ ಸಮೇತ ಬರ್ತೇವೆ. ಮತ್ತು ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರಲ್ಲ, ಒಂದೇ ವೇದಿಕೆಯಲ್ಲಿ ಕೊಡೋಣ, ನಿಮ್ಮ ಪ್ರಶ್ನೆ ನಮ್ಗೆ ಕೇಳ್ರೆ, ನಮ್ಗೆ ಪ್ರಶ್ನೆ ನಿಮ್ಗೆ ಕೇಳ್ರು, ಒಂದೇ ವೇದಿಕೆಯಲ್ಲಿ ಕೊಡಕ್ ತಯಾರಿರಲಿಲ್ಲ. ಮತ್ತು ಗೋಕಾಕ್ ಸ್ಟೈಲ್ ರಾಜಕಾರಣ ಹೆಂಗಿದೆ ಮತ್ತೆ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು, ಗೋಕಾಕ್ ಸ್ಟೈಲ್ ರಾಜಕಾರಣ ಅದಲ್ಲ, ನಾವು ನಿಮ್ಮ ಇದ್ರಾಗ ಬಂದು ಕೂತ್ರೆ ಮದುವೆಗೆ ಎಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀರನ, ಸಮಾರಂಭಕ್ಕೆ ಎಷ್ಟು ಕೊಡ್ತೇವೆ ಕೊಡ್ತೀರಣ, ಗುಡಿ ಗುಂಡಾರ ಕೊಡ್ತೇವೆ ಕೊಡ್ತೀರಣ ಕೇಳ್ರವ್ರ. ಕಲಿಯುಗದ ಕರ್ಣ ಅಂತ ಅನ್ಬೋದು ಯಾರಿಗೆ, ಬಾಲಚಂದ್ರ ಜಾರಕಿಹೊಳಿ. ಯಾಕಂದ್ರ ಇಷ್ಟು ದುಡ್ಡು ಕೊಡ್ತಾರಲ್ಲ, ಪತ್ರಕರ್ತರು ದುಡ್ಡು ಕೊಡ್ತಾರ.
ಅದೆಲ್ಲ ಬೇಡ, ಅದೆಲ್ಲ ಅವ್ರು ಎಷ್ಟು ಜನ ಬೆಳೆಸ್ಯಾರ ಅದನ್ನ ಅಷ್ಟು ಕೇಳ್ರಿ.
ಹಿಂಗಾಗಿ ಸೋಷಿಯಲ್ ಮೀಡಿಯಾ, ಪೇಪರ, ಟಿವಿ ಎಲ್ಲ ಜಾರಕಿಹೊಳಿ ಜಯ ಅಂತಾರೆ. ಇನ್ನ ಯಾವುದೇ ಎಲೆಕ್ಷನ್ ಬರಲಿ ಜಾರಕಿಹೊಳಿ ಹೋದ್ರ ಮೇಲುಗೈ ಅಂತನ ಅಂತಾರ. ಅವರಲ್ಲಿ ಒಳಗೆ ಇರಂಗಿಲ್ಲ, ನಿರ್ದೇಶಕರೆಲ್ಲ ಬೇರೆ ಇರ್ತಾರ, ಅಧ್ಯಕ್ಷ ಉಪಾಧ್ಯಕ್ಷನ ಮಾಡಿರ್ತಾರ. ಮತ್ತೆ ಅಣ್ಣಾಸಾಬ್ ಜೊಲ್ಲೆ ಯಾಕೆ ಬೆನ್ನ ಅಂತಾರೆ ಅಂದ್ರೆ ಅವ್ರು DCC bank ಅಧ್ಯಕ್ಷ ಮಾಡೇ ಮಾಡ್ತಾರ, ಉಪಾಧ್ಯಕ್ಷ ಒಂದ ತಮ್ಮ ಮನುಷ್ಯನ ಹಾಕ್ತಾರ. ಆದ್ರೆ ತಮ್ಮವ್ರು ಯಾರು ಇರಂಗಿಲ್ಲ, ರಾಹುಲ್ ಜಾರಕಿಹೊಳಿ ಹಾಕ್ಬಾರ್ದಲ್ಲಿ. ಅದಕ್ಕೆ ಮಾರುತಿ ಅಷ್ಟಿಗೆ ಅವ್ರು ಏನು ಹೇಳಿದ್ರಲ್ಲ, ಬಿಟ್ಟು ಕೊಡ್ರಿ, ರಾಜ್ಯ ನಕಲಿ ಬಿಟ್ಟು ಕೊಡ್ತಾರ ಅವ್ರು. ಯಾಕಂದ್ರೆ ಈ ಚಿಲ್ಲರೆ ಬೇಡ ಬೇಡ ಅಂತ ಬಿಟ್ಟು ಕೊಡ್ತಾರ. ಅಲ್ಲಿ ರಮೇಶ್ ಜಾರಕಿಹೊಳಿ ಪುತ್ರ ಅವ್ರು ನಿಲ್ಲುವಂತ ಪ್ರಯತ್ನ ಇದೆ, ಅದ ನೋಡ್ಬೇಕು. ಇನ್ನ ಯಾರು ನಿಲ್ತಾರೆ ಬಿಡಿ ಗೊತ್ತಿಲ್ಲ. ಆದ್ರೆ ಈ ಮೂರು ಚುನಾವಣೆ ಮಾತ್ರ ರಮೇಶ್ ಕತ್ತಿನ ಹೆಣಿತಾರ, A.B.ಪಾಟೀಲ ಹೆಣಿತಾರ. ನಾವು ಸೂತ್ರ ಕೊಟ್ಟುಪ ನಿಮ್ಮ ವಿರೋಧಿಗಳಿಗೆ, ಬಸಗೌಡ್ರ ಬ್ಯಾಡ ಬೇಡ ಅಂದ್ರು ಪುತ್ಳಿ ಸ್ಥಾಪನೆ ಮಾಡ್ಬೋದು, ವಿರೋಧ ಬಹಳ ದೊಡ್ಡ ವಿರೋಧ ಇತ್ತು. ಮತ್ತು ನಾ ಸಂಸ್ಥಾಪಕ ಅಂದ್ರು, ಸಂಸ್ಥಾಪಕ ಇಲ್ಲ ಇಲ್ಲ, ಅವ್ರ ಸಂಸ್ಥಾಪಕ, ಇವ್ರು ಸೈಕಲ್ ಮೇಲೆ ಬರ್ತಿದ್ರು, ಗವಣಾಳ್ ತಕ ತಂದು ಬಿಡ್ತಿದ್ರು, ಅಲ್ಲಿಂದ ಇವ್ರು ನಡ್ಕೋತ ಬರ್ತಿದ್ರು. ಇದು ಕತೆ ಹೇಳ್ಕೋತ ಹೋದ್ರ ದೊಡ್ಡ ಕತೆ ಇದೆ. ಇದನ್ನ ವಿರೋಧ ಪಕ್ಷಗಳು ಹೆಂಗೆ ಪ್ರಚಾರ ಮಾಡ್ತಾರ ಅದ್ರ ಮೇಲೆ ಇದೆ. ಅದು ನಿನ್ನೆ ಮಾತ್ರ ಏನು ಅಷ್ಟಿಗೆ ಅವ್ರು ಹೇಳಿ, ಮಾರುತಿ ಅಷ್ಟಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಷಯವನ್ನು ಹೇಳಿದ್ರು. 45,000 ಜನ ಈ ಸಂಜೆ ತನಕ ನೋಡ್ತಿತ್ತು ಅದು. ಯಾಕಂದ್ರೆ 36,000 ಮೇಲೆ ದಾಟಿದೆ. ಅಂದ್ರೆ ಎಷ್ಟು ಲೀಡರ್ ಇದಾರ ಅನ್ನೋ ಗೊತ್ತಾಗ್ಬಿಡ್ತೈತೆ. ನೆಟ್ವರ್ಕ್ ಭಾಳ ದೊಡ್ಡದಿದೆ. ಏನೋ ಹೋದ್ಸಲ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಟಿಕೆಟ್ ತಪ್ಪಿಸಿರು. ಯಾಕೆ ಒಂದ್ ವೇಳೆ ಇವ್ರು ಕೊಡ್ತಿತ್ತಂದ್ರೆ ಸಜ್ಜೆ ಜಾರಕಿಹೊಳಿ ಸೋಲ್ತಿದ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು 600 ಓಟಿನಿಂದ ಹಿಂದೆ ಸೋತಿದಾರ ಮಾರುತಿ ಅಷ್ಟಿಗೆ ಅಂತ. ಈ ಸಲ ಕೊಟ್ರೆ ಆಗ್ತಿತ್ತು ಅಂದ್ ಹುಂದ್ರಿ ಅವ್ರು ಕೊಡ್ರ ಅಂತ ಬ್ಯಾನ್ ಆಯ್ತರು. ಅಮಿತ್ ಶಾ ಕಡೆ ಹೋಗಿ ಅಲ್ಲಿ ಟಿಕೆಟ್ ತಂದು ಇಲ್ಲಿ ಹೇಳ್ಸಿ BSY ಹೇಳ್ಸಿ ಇಲ್ಲ ಹುಂದ್ರಿ ಅವ್ರು ಕೊಟ್ರೆ ಆರಿಸ್ತಾರ. ಮತ್ತು 30-40 ವರ್ಷದ ಕಾರ್ಯಕರ್ತರು ಇದಾರ ಅವರು. ಹುಂದ್ರಿ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿದಾರೆ, ಇಲ್ಲ ಅಂತಲ್ಲ. ಅವ್ರ ಕಡೆ ತಂದ್ರು, ಡಿವೈಡ್ ಆಯ್ತು. ಇವರು JDS ಆದ್ರೆ ತಮಗೆಲ್ಲ ಗೊತ್ತಿದೆ. ಅಲ್ಲಿ ಹೋಗಿ ಡಿವೈಡ್ ಆಯ್ತು, ತಾಕತ್ ಪಡಿಸ್ಲಿಲ್ಲ.
ಹಿಂಗಾಗಿ ಸತೀಶ್ ಜಾರಕಿಹೊಳಿ 90,000 ಮೇಲೆ ಚಿಲ್ಲರ್ ರಾಜ್ಯದಲ್ಲಿ ಎರಡನೇ ಸ್ಥಾನ ಅವರು ಆರಿಸಿ ಬಂದ್ರು. ಈಗ ಹೇಳ್ರಿ, ಕತ್ತಿ ಸೋರು A.B.ಪಾಟೀಲ ಲೂಟಿಕೋರರು ಹೆಂಗ? ಇನ್ನೊಂದು ಎಪಿಸೋಡ್ ಮಾಡ್ತೇವೆ, ಭಾಳ ಇಂಟ್ರೆಸ್ಟಿಂಗ್ ಎಪಿಸೋಡ್ ಮಾಡತ್ತೇವೆ ನಾವು. ಹೀರಾ ಸಕ್ಕರದ ಸ್ಟೋರಿ ಹೇಳ್ದನ, ಇನ್ನು ಮತ್ತೆ ಯಾರ ತಂದ ನಮಗ DCC bank ಕೊಡ್ತಾರ, ಇನ್ನೊಬ್ಬರು ಯಾರ ತಂದ ನಮಗ ವಿದ್ಯುತ್ ಸಹಕಾರದ ಏನಿದೆ ಅಲ್ಲಿ ಕೊಡ್ತಾರ. ಯಾಕಂದ್ರೆ ಈಗಾಗಲೇ ನಾವು ವಿದ್ಯುತ್ ಸಹಕಾರದ ಮಾಡಿದ್ದೇವೆ. ಯಾವ ರೀತಿ ಈಗಿನ ನಿರ್ದೇಶಕರು 3 ತಿಂಗಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ, ಪೈಲಟ್ ಯೋಜನೆ ಮಾಡಿದ್ದಾರೆ.
ಅವ್ರು ಎಷ್ಟು ಜನ
ಅದನ್ನ ಹೇಳ್ಕೊಂಡಾರ ಅವರು, ಸ್ಪಷ್ಟದಲ್ಲಿ ಸವಾಲ್ ಹಾಕಿದಾರ. ನೀವು 30 ವರ್ಷದಲ್ಲಿ ಏನ್ ಮಾಡಿರಿ, ಏನ್ ಮಾಡಿ ತೋರಿಸ್ರಿ, ಒಬ್ಬ ಲೈನ್ಮನ್ ಶುಗ್ಲಾಗ್ತೀರಿ ನೀವು. ನಾವು ಬಿಸ್ಕೆಟ್ ಚಾ ತಿಂದು ಬರ್ತಿದ್ದು, ಮತ್ತೆಲ್ಲ ನೀವು ಲೂಟಿ ಮಾಡೋರು, ನಮ್ಮ ಹೆಸರು ಕೆಟ್ಟಿತ್ತು, ಜನ ಸಂಕಟದಲ್ಲಿದ್ರು, ರೈತರ ಸಂಕಟದಲ್ಲಿ. ಈಗೆಲ್ಲ ಮಾಡಿದ್ದೇವೆ, ಇನ್ನ ಮಾಡ್ತೇವೆ ಅಂತ ಹೇಳಿದಾರ ಅವ್ರು. ಮತ್ತೆ 24 ಮನೆಗಳಿಗೆ ವಿದ್ಯುತ್ನ ಇರಲ್ಲ, ಏನೂ ಇರಲಿಲ್ಲ, ಅವ್ರಿಗೆ ಪ್ರಮಾಣ ಪತ್ರ ಕೊಡ್ಸ ಅಂತ ಹೇಳಿದ್ರು ಸತೀಶ್ ಜಾರಕಿಹೊಳಿ. ಹಿಂದಿನ ಎಪಿಸೋಡ್ ತೆಗೆದು ನೋಡ್ರಿ 2 ದಿವಸದಿಂದ, ಭಾಳ ಬೆಸ್ಟ್ ಮಾಡಿದ್ದೇವೆ. ಮತ್ತೊಂದು ಏನ್ ಹೇಳ್ತೈತಿ, ನಾವು ಯಾರ ಪರ ಅಲ್ಲ, ಯಾರು ವಿರುದ್ಧ ಅಲ್ಲ. ಕತ್ತಿ ಮತ್ತು ಎ ಬಿ ಅವ್ರ ಪರವಾಗಿ ನಾವಿದೆ ಅಂತಂದ್ರೆ ಇವ್ರು ಕಾಮೆಂಟ್ ಮಾಡ್ತಾರ ಬೊಮ್ಮನಿ ಹೆಸರು ಅಂತೇಳಿ. ಇವ್ರು ಮಾಡಿ ಕೂಡಲೇ ನೀನ್ ಹೆಂಗೆ ಹೇಳಿದ್ದಿ, ನೀ ಹೆಂಗೆ, ನಿನ್ ತಲೆ ತಿರುಗೈತೆ ಅಂತ ಇವರು, ಹಪ್ತಾ ಮುಟ್ಟೈತೆ ಅಂತ ಇವರು, ಅವರು ಇಲ್ಲ ಇವರು ಇಲ್ಲ, ಎಲ್ಲಿ ಯಾರು ಕೊಡೋರು? ನಾವಿರೋ ಜನರ ಪರವಾಗಿ, ಮತದಾರರ ಪರವಾಗಿ, ಧ್ವನಿ ಇಲ್ಲದವ್ರು ಧ್ವನಿ ಪರವಾಗಿ. ನೀವು ನೋಡತ್ತಿರಲ್ಲ ಎಪಿಸೋಡ್ ಹೆಂಗ್ ಬರತ್ತ, ಒಂದು ಫೇಸ್ಬುಕ್ ಬತ್ತಂದ್ರೆ 30,000, 40,000, 50,000 ಜನ ನೋಡ್ತೈತಿ. ಹುಚ್ಚಿದಾರ ನೋಡೋರು, ಏನೋ ಸತ್ಯ ಅಡಗಿರ್ಬೇಕಲ್ಲ. ಅದಕ್ಕೆ ಹೇಳಿದು ಯಾವುದು ಜೈಲ್ದಲ್ಲಿ ಕುತ್ಕೊಂಡು ಯಾರು 4 ಜನ ವಿಚಾರ ಮಾಡ್ತಿದ್ರು ಹೆಂಗ್ ಮಾಡೋದಪ್ಪ ಸಕ್ಕರೆ ಫ್ಯಾಕ್ಟ್ರಿ ಅಂತ. ಅಂದ್ರೆ ಮೊರಾರ್ಜಿ ದೇಸಾಯಿ ಇದ್ರು, ವಸಂತರಾವ್ ಚವ್ಹಾಣ್ ಇದ್ರು, ಕಲ್ಲಪ್ಪನ ಕುಂಬಾರ್ ಇದ್ರು, ನಂತರ ಅಪ್ಪನಗೌಡರು ಇದ್ರು. ಅವ್ರು ಕೂಡ ಅಲ್ಲಿ ಯೋಜನೆ ಹಾಕಿ ಅಲ್ಲಿ ಅವ್ರು ತೆಗೆದ್ರು, ಇಲ್ಲಿ ಇವ್ರು ತೆಗೆದ್ರು, ಅವ್ರು ಸಹಾಯ ಮಾಡಿದ್ರು. ನಂತರ ನಿಮ್ಗೆ ಹೇಳೈತಿಲ್ಲ ಈಗಾಗಲೇ, ಬಿಡಿ ಜತ್ತಿಯವರು ಒಂದೇ ತಾಟದಲ್ಲಿ ಊಟ ಮಾಡ್ತಿದ್ರು. ಅಂದ್ರೆ ಇದ್ರ ಬದ ಕುತ್ಕೊಂಡ ಊಟ ಮಾಡ್ತಿದ್ರು ಅಪ್ಪನಗೌಡರು. ಅಂಥವ್ರನ್ನ ಬೆಳೆಸಲಿಲ್ಲ, ಅವ್ರನ್ನೂ ಮುಗಿಸ್ರಿ. ನಂತರ ಮತ್ತೊಂದು ಸುಜಯ್ ಕತ್ತಿ ಅಲ್ಲಿ 10,000 ಹಾಕಿ ಅವ್ರ ಮೆಂಬರ್ಶಿಪ್ ಮಾಡಿದ್ರು, ಅವ್ರನ್ನ ದಂಡಿ ಸರಿಸ್ರಿ. ಇನ್ನ ಎಷ್ಟು ಮಂದಿನ ದಂಡಿ ಸರ್ಸಾವ್ರ ನೀವು? ಇದಕ್ಕಾಗಿ ಜಾರಕಿಹೊಳಿ ನಿಮ್ಮನ್ನ ದಂಡಿ ಸರ್ಸಕ್ ಬಂದಾರ, ದಂಡಿ ಸರಿಸ್ತಾರ. ಮತ್ತೆ ಆಡಳಿತ ನೋಡಿದಾರ ಅವ್ರು ಹುಕ್ಕೇರಿ ಅವ್ರು A.B.ಪಾಟೀಲ ಅವ್ರು ಎಷ್ಟು ತಾಕತ್ತೈತಿ. ನಂತರ ಎಲೆಕ್ಷನ್ದಲ್ಲಿ ಇವ್ರು ಏನೇನು ಸುಳ್ಳು ಮಾತಾಡ್ತಾರ ಎಲ್ಲ ಗೊತ್ತೈತೆ ಅವರಿಗೆ. ಸುಮ್ಮ ಇದಾರೆ, ಕೇಳ್ಕೊತಿದ್ದಾರೆ, ಈ ಕಡೆ ಕೇಳ್ಕೊತಿದಾರ, ಆ ಕಡೆ ಕೇಳ್ಕೊತಾರ. ಯಾಕಂದ್ರೆ ಒಬ್ಬರ ಪರವಾಗಿ ನಿಂತ್ರೆ ಏನೊಬ್ರು ಸಿಟ್ಟು ತಿಳ್ಕೊತಾರ. ಯಾಕೆ ಬೇಕಪ್ಪ ನೋಡೋ ನಾಟಕ, ಇವ್ರಿಬ್ಬರದ ನಾಟಕ ನೋಡೋಣ, ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ. ಅಭಿವೃದ್ಧಿ ಪರ ನಮ್ಮ ಹೋರಾಟ, ಅಭಿವೃದ್ಧಿ ಪರ ನಮ್ಮ ಕೆಲಸ ಅಂತೇಳಿ ಜಾರಕಿಹೊಳಿ ಸಹೋದರ ಹೇಳತ್ತಾರ. ಮತ್ತೆ ಅಲ್ಲಿ ಏನ್ ಪ್ಯಾನಲ್ ಇದೆ ಅವ್ರದ್ದು, ಅಪ್ಪನಗೌಡರ ಪ್ಯಾನಲ್, ಅದು ಹೆಸರಿಟ್ಟದ್ದನ್ನ ಒಂದು ಆಶ್ಚರ್ಯ ಅದು. ಅದಕ್ಕೆ ಮಾಸ್ಟರ್ ಮೈಂಡ್ ಅಂತಾರಲ್ಲ. ಮತ್ತೆ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ಅಂದ್ರೆ ನಮಗೆ ಎಲ್ಲ ಊಟ ಹಾಕತ್ತಾರ ಅಲ್ಲಿ. ಯಾಕಂದ್ರೆ ಹೀರಾ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಮಾಡಿದ ಅವರು, ಸಂಸ್ಥಾಪಕ ಅವರು, ಇವರು ಉಣಾತಾರ, ಇವ್ರು ತಿನ್ನಾತಾರ.
ಅದೆಲ್ಲ
ಮುಂದೆ ಹೆಂಗೆ? ಅದಕ್ಕೆ ಜನರಿಗೆ ತಿಳಿಯತೈತಿ. ಮತ್ತು ಅಲ್ಲಿ ಜನ ಏನಂತಾರ, ಸ್ವಾಭಿಮಾನಿಗಳು ಓಟ್ ಹಾಕ್ತಾರ ಅಂತ. ಸ್ವಾಭಿಮಾನಿಗಳು ಓಟ್ ಹಾಕ್ತಂದ್ರೆ ಎಲ್ಲರೂ ಓಟಿಗೆ ಇಲ್ಲ ಇಲ್ಲ. 45,000, 49,000 ಇದೆ ಯಾವುದು ವಿದ್ಯುತ್ ಸಹಕಾರಿ. ನಂತರ PKPS ಅವ್ರು 92 ಅದಾವ, ಇವ್ರು 62ರಿಂದ 65 ಅದಾವ ಅಂತ AB.ಪಾಟೀಲ್ ಹೇಳ್ತಾರ. ಇವ್ರ ಕಡೆ ಎಷ್ಟು ಉಳಿದು ಇದಾವ ಅಂತ. ಹಂಗಿಲ್ಲ, ಉಲ್ಟಾ ಪಲ್ಟಾನ ಆತವ. ಯಾಕಂದ್ರೆ ಮಚ್ಚ ಚಾಲು ಹಂಗ ಎಲ್ಲ ತೋರಿಸಿದ್ರಲ್ಲ ಅಲ್ಲಿ. ಮತ್ತ ಕತ್ತಿ ಶಾಸಕರು ಕೂಡ ಹೇಳಿದ್ರಲ್ಲ, ಇಲ್ಲ ಅವ್ರು ನಮ್ಮ ಮನುಷ್ಯನ ಅಂತ ಹೇಳಿದ್ರಲ್ಲ, ಮುಂದೆ ಮುಗೀತಲ್ಲಿ. ಅವ್ರ ಮೇಲೆ ಏನ್ ದೊಡ್ಡ ಕೇಸ್ ಏನಾಗಂಗಿಲ್ಲ, ಸಣ್ಣ ಕೇಸ್ ಹಾಕ್ತಾರೆ. ಯಾಕಂದ್ರೆ ಯಾರಿಗೂ ತೊಂದರೆ ಮಾಡಿಲ್ಲ. ಆದ್ರ ಸಾರ್ವಜನಿಕವಾಗಿ ಕತ್ತಿಯನ್ನ ಪ್ರದರ್ಶನ ಮಾಡಿದ್ರು, ಅದಕ್ಕೊಂದು ಸಣ್ಣ ಕೇಸ್ ಹಾಕ್ತಾರೆ. ಅದು ಬಿ ಫಾರ್ಮ್ ಆಗ್ತಿತ್ತು ಅಥವಾ ನಂತರ ಬಿ ರಿಪೋರ್ಟ್ ಆಗ್ತಿತ್ತು ಅಥವಾ ಬಿಟ್ಟು ಬಿಡ್ತಿತ್ತು, ಅದು ಬೇರೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಬ್ಯಾಂಬಲ್ ಇದಾರಲ್ಲ ಅಂತ, ಅವ್ರು ಯಾಕೆ ಇದಾರೆ ಮತ್ತೆ ಡಿಪಾರ್ಟ್ಮೆಂಟ್ಗೆ ಹೇಳಾಕನೇ ಇದಾರೆ. ಹಿಂಗಾಗಿ ಅಲ್ಲಿ ಸದ್ಯಕ್ಕೆ ಮೂರು ಹೊಡಿತಾರೆ. ಹೀರಾ ಸಕ್ಕರೆ ನಂತರ ಹೊಡಿತಾರೆ. ಈಗ 28 ಬರತ್ತಿತ್ತಲ್ಲ, ಇನ್ನು 8 ದಿವಸ ಇವತ್ತು ಹಿಡ್ಕೊಂಡು ಅದನ್ನು ಹೊಡಿತಾರ. ಹೇಳತ್ತೇವೆ, ಈಗ ಹೇಳತ್ತೇವೆ ನಾವು, ಎಲ್ಲ ಪೆನಲಿ ಆಗ್ತೈತಿ. ಮತ್ತು DCC bank 12 ಬಾಚಂದ್ ಜಾರಕಿಹೊಳಿ ಹೇಳಿದಾರ ಅವ್ರು, 12 ಯಾವ್ಯಾವ ಹೇಳಿದಾರ ಅವ್ರು. ಅರವಿಂದ್ ಪಾಟೀಲ್ ನಾವು ಆರಿಸ್ತರ್ತೇವೆ, ದೊಡ್ಡಗೌಡನ ಆರಿಸ್ತರ್ತೇವೆ, ವಿಶ್ವನಾಥ್ ವೈದ್ಯ ನಮ್ಮವರು, ಅಣ್ಣಸಾಬ್ ಜೊಲ್ಲೆ ನಮ್ಮವರು, ಗಣೇಶ್ ಹುಕ್ಕೇರಿ ನಮ್ಮವರು, ಸೌದಿಯವ್ರು ನೋಡ್ಕೊಂಡು ನೋಡ್ಕೊಂಡು ನಮ್ಮ ಕಡೆ ಬರ್ತಾರ. ಮತ್ತು ಕಾಗವಾಡ ಶಾಸಕರು ರಾಜು ಕಾಗೆ ಅವರು, ಅವ್ರೇನಿಲ್ಲ, ಅವರೇ ಸುಮ್ಮನೆ ಇದ್ದಾರೆ. ಲಾಸ್ಟಕ್ಕೆ ಇಲ್ಲಿ ಬರ್ತಾರೆ. ನಂತರ ಅಶೋಕ್ ಪಟ್ಟಣ್ ಸ್ಥಾನದಲ್ಲಿ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ನಮ್ಮ ಮನುಷ್ಯ ಅಂತೇಳಿ ಹೇಳ್ಬಿಟ್ಟಾರ. ಗೋಕಾಕದಿಂದ ಅವ್ರದ ಮನುಷ್ಯ, ಬೈಲಹೊಂಗಲ್ದ ಅವ್ರದ ಮನುಷ್ಯ, ಎಲ್ಲ ಅವ್ರದನ. ಮತ್ತಿನ್ನು ಉಳಿತ ಯಾವುದು? ಇಲ್ಲಿ ರಾಜೇಂದ್ರ ಅಂಕಲ್ಗೆ ಮಾತ್ರ ಕೊಡ್ಬೇಕು. ಯಾಕಂದ್ರೆ ನಿಷ್ಠಾವಂತರು, ಅವ್ರ ಪರವಾಗಿ ಇದಾರ ಅವರು. ರಾಹುಲ್ ಜಾರಕಿಹೊಳಿ ನಿಲ್ಸಬಾರ್ದು, ನಿತ್ರ ಮತ್ತೆ ಹೆಸರು ಕೆಡ್ತೈತೆ. ಹೇಳತ್ತೇವ ನಾವು, ಈಗ ಹೇಳತ್ತೇವೆ ನಾವು. ಹೊರಗಿದ್ದು ಏನು ತಿನ್ನೋದು ತಿನ್ರಲ್ಲ, ಏನು ಲೂಟಿ ಮಾಡೋದು ಮಾಡ್ರಿ, ಖರೆ ಹೊರಗಿದ್ದು ಮಾಡ್ಬೇಕು, ಒಳಗಿದ್ದಲ್ಲ. ನಿಮ್ಮ ಮನುಷ್ಯ ಅಲ್ಲಿ ಇರಬಾರ್ದು, ನಿಮ್ಮ ಬೆಂಬಲ ಇರ್ಬೇಕು. ಅದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಡೈರೆಕ್ಟರ್ ಕಡೆ ಯಾರ ಕಡೆನೂ ಹೋಗ್ಬೇಡ್ರಿ. 155 ಸೀಟ್ ಇದಾವೆ ತುಂಬೋದು ಜನವರಿಯಾಗ, ನಾವು ತುಂಬ್ತೇವೆ. ಯಾವ ಡೈರೆಕ್ಟರ್ ಭೇಟಿ ಆಗ್ಬೇಡ್ರಿ, ಡೈರೆಕ್ಟ್ ನನ್ನ ಕಡೆ ಬರ್ರಿ, ಡೈರೆಕ್ಟ್ ಒಯ್ರಿ ಅಪಾಯಿಂಟ್ಮೆಂಟ್ ಅಂತ ಹೇಳಿಬಿಟ್ಟಿದಾರ ಅವ್ರು. ಅವ್ರಿಗೆ ಗೊತ್ತೈತೆ ಅದು, ನಮ್ದೆಲ್ಲ ಬರ್ತೈತೆ. ಇನ್ನೇನ ಇವರು ಕತ್ತಿಯವ್ರು ಬಂದ್ರು, ರಮೇಶ್ ಕತ್ತಿ ಬಂದ್ರು ಒಂದು 8-10 ಹೋಟೆಲ್ನ ಅಷ್ಟೇ ಬರ್ಬೋದು, ತಿಕ್ಕ ತಿಕ್ಕಿ ಐತೆ ಅಲ್ಲಿ. ಅದು ರಮೇಶ್ ಕತ್ತಿ ಬರ್ತಾರೆ, ಅದರಲ್ಲಿ ಎಷ್ಟು ಗುದ್ದಾಡ್ರು ಬರ್ತಾರಂತ ಹಿಂಗೆ ಇದೆ. ಒಬ್ಬರು ಬಂದು ಏನು ಮಾಡೋದು, ಒಬ್ಬರು ಬಂದು ಏನೂ ಆಗಂಗಿಲ್ಲ. ಅವಾಗ ಏನಾಯ್ತು, ಹಿಂದೆ ಏನಾಯ್ತು, ರಮೇಶ್ ಕತ್ತಿ ಅವ್ರನ್ನ ನಾವು ಮಾಡಿದೇವೆ ಅಧ್ಯಕ್ಷ ಸ್ಥಾನಕ್ಕೆ. ಯಾಕಂದ್ರೆ ಮಾಮೂಲಿ ಅಷ್ಟ ಅವ್ರ ಜೊತೆ ಇದ್ರು, ನಾವು 6 ಕೊಟ್ಟು 8 ಆತು. ಲಕ್ಷ್ಮಣ ಸವದಿ 7 ಬಿದ್ದು ಒಂದು ಹೋಟ್ಲಿ ಅವ್ರನ್ನ ಕೆಡವಿದ್ದೇವೆ. ಅದಕ್ಕೆ ಲಕ್ಷ್ಮಣ ಸವದಿ ಇವ್ರು ಜಾರಕಿಹೊಳಿ ಸಹೋದರ ಹೊಸ ಬೇಡ ಅಂತ ಅವಾಗ ಹೋದ್ರು.
ಆ ಡಿ ಟಿ ಕಾಕ ಆ ಕಡೆ ಇದ್ರು. ನಂತರ ಒಂದು ಓಟ್ ಹೋಗ್ತೈತ್ರು ಹೋಗ್ತೈತ್ರು ಅಂತ ಗಾಂಧಿ ಭವನದಾಗ ಹೇಳಿದ್ರು. ಅದು ಹೋಗೇ ಬಿಡ್ತು. ಚುನಾವಣೆ ಪ್ರಕ್ರಿಯೆ ನಡೆದಾಗ ಅವ್ರು 8 ಆತು, ಇವ್ರದ್ದು 7 ಆತು. ಅವಾಗ ಭಾಳ ಅಪಮಾನ ಆತು, ಸೌದಿಯವ್ರಿಗೆ ಗೊತ್ತಾತು. ಅದು ಜಾರಕಿಹೊಳಿ ಸಹೋದರ ಇವ್ರಾಗ ಅವ್ರನ್ನ ಅಧ್ಯಕ್ಷ ಮಾಡಿದಾರಲ್ಲ, ಮತ್ತೆ ಲಿಂಗಾಯತ್ ವಿರೋಧ ಅಂತ ಹೇಳತ್ತಾರೆ ಹೆಂಗ? ಹೊರಗಿನವ್ರು ಹೆಂಗೆ ಹೇಳ್ತಾರೆ? ಹೊರಗಿನವ್ರು ಇಲ್ಲ ಇಲ್ಲ, ಅಲ್ಲೇ ಒಳಗಿನವ್ರನ್ನ ನಿಲ್ಸಿದಾರ ಅವ್ರು. ಇವ್ರು ಸಪೋರ್ಟ್ ಮಾಡತ್ತಾರ ಹೊರಗಿನ ಅಷ್ಟ. ಯಾಕೆ ಮುಂದೆ ಅವ್ರಿಗೆ ಕಾಲಿಗೆ ಮಾಡ್ಬೇಕಾಗಿತ್ತಲ್ಲ, ರಾಹುಲ್ ಜಾರಕಿಹೊಳಿ ತರ್ಬೇಕಾಗಿತ್ತು. ಅದು ಸ್ವಾಭಾವಿಕ ಐತೆ. ಡಾಕ್ಟರ್ ಮಗ ಡಾಕ್ಟರ್ ಆಗ್ಬೇಕು, ರಾಜಕಾರಣಿ ಮಗ ರಾಜಕಾರಣಿ ಆಗ್ಬೇಕು, ವ್ಯಾಪಾರಸ್ಥ ಮಗ ವ್ಯಾಪಾರಸ್ಥ ಆಗ್ಬೇಕು, ಸ್ವಾಮಿ ಮಗ ಸ್ವಾಮಿ ಆಗ್ಬೇಕು, ಲಿಂಗ ಕಟ್ಟವ ಲಿಂಗ ಕಟ್ಟಬೇಕು. ಅದಕ್ಕೆ ಅಲ್ಲಿ ಲಿಂಗ ಕಟ್ಟಕ್ಕೆ ತಯಾರಿದಾರ ಅವ್ರು. ಅದಕ್ಕೆ ಸತೀಶ್ ಜಾರಕಿಹೊಳಿ ಹೇಳಿದ್ರು ಅವ್ರು, ನಾವೇನು ಲಿಂಗಾಯತ್ ವಿರೋಧಲ್ಲ ಅಂದ ಇವತ್ತು ಹಚ್ಕೊಂಡ ಬಸವನ ಹೊತ್ತು ಬಿಟ್ರು ಅವ್ರು. ನಂತರ ಬಾಲಚಂದ್ರ ಜಾರಕಿಹೊಳಿ ಅದನ್ನ ಹೇಳಿದ್ರು, ನಾವು ವಿರೋಧೆಲ್ಲ ತೋರ್ಸ್ರಿ, ವಿರೋಧ ತೋರ್ಸ್ರಿ ಅಂತ. ತೋರ್ಸಿದ್ರಲ್ಲ ಮತ್ತೆ ನಾವು ಕೂಡ ಎಷ್ಟು ವಿರೋಧ ಇದ್ದೀರಿ ನೀವು ಅಂತೇಳಿ. ಅದು ಭಾಷಣ ಬಿಡ್ಬೇಕು. ಏನೈತಿ, ಇವು ಮೂರು ಕೆಲಸ ಮಾಡ್ಕೊಂಡು ತಟ್ಟಾಗಿ ಬಿಡೋದು ಅಲ್ಲೇ. ಅಷ್ಟು ಮಾಡ್ತಾರ. ಈ ಮೂರರಲ್ಲಿ ಮೂರು ಹೊಡಿತಾರ. ಆದ್ರೆ ಸ್ವಲ್ಪ ಹೇಳಿದ್ನ ಈಗಾಗಲೇ 3-4 ಕೋಟಿದಿಂದ ರಮೇಶ್ ಕತ್ತಿ ಆರಿಸಿ ಬರ್ತಾರೆ. ಅದು ಹಿಡಿತು ಭಾಳ ಇದೆ, ಭಾಳ ವರ್ಷದಿಂದ ಇದೆ, ಹಂಗೆ ಬಿಟ್ಟು ಹೋಗ್ಲಿಕ್ಕೆ ಬರಂಗಿಲ್ಲ ಅವರಿಗೆ. ಮತ್ತು ರಾಜೇಂದ್ರ ಪಾಟೀಲ್ ಏನು ಸರ್, ಅವ್ರಿಗೆ ಅಪ್ಪನಗೌಡ ಪಾಟೀಲ್ ಇದ್ರೂ ಕೂಡ, ಅವ್ರ ಬೆಂಬಲ ಇದ್ರು ಕೂಡ, ಅಂದ್ರೆ ಆಶೀರ್ವಾದ ಇದ್ರು ಕೂಡ, ಮೇಲಿಂದ ಆಶೀರ್ವಾದ ಮಾಡ್ತಾ ಇದ್ರು ಕೂಡ, ಎಷ್ಟು ಅಂತರದಿಂದ ಇವ್ರು ಸೋಲ್ತಾರ ಅದು ಬಹಳ ಮಹತ್ವ ಐತೆ. ನಂತರ ಮತ್ತೆ ಪ್ಯಾಕಪ್ ಮಾಡ್ಕೋತಾರ, ಅದು ಪ್ರಶ್ನೆ ಅಲ್ಲ. ಬಂದ್ರೆ ಬರ್ಲಿ, ಒಬ್ರು ಏನಾಗೋದೈತೆ ಅಂತ ಬಾಚೆ ಹೇಳ್ತಾರಲ್ಲ, ಅವರಿಂದ ಒಬ್ಬರಿಂದ ಏನಾಗೋದೈತಿ, ಇಬ್ಬರಿಂದ ಏನಾಗೋದೈತಿ? ಇಬ್ಬರು ಅಂದ್ರೆ ಲಕ್ಷ್ಮಣ ಸವದಿರನ್ನು ಹಿಡ್ಯಾವ್ರು ಅವ್ರು. ಇವರೆಲ್ಲ ಒಂದು 4 ಮಂದಿ ಆಗ್ತಾರ ಅಂತ ಹೇಳಿದ್ರೆ ಇವ್ರು 12 ಆತು. ಒಂದು ಅಪೆಕ್ಸ್ ಬ್ಯಾಂಕ್ ತಮ್ಮ ಮನುಷ್ಯನೇ ಅವರ ತಂದು ಕೊಡ್ಸಾರ. ಒಟ್ಟಾರೆ ಹೀರಾ ಸಕ್ಕರೆ ಕಾರ್ಖಾನೆ ನುಂಗಿ ನೀರು ಕೊಡುವವ್ರು ಇಬ್ರು. ಅದರಿಂದ ಮೇಲೆ ಬಂದಾರ, ಅವ್ರು ಒಪ್ಕೊಂಡಾರ, A.B.ಪಾಟೀಲ ಒಪ್ಕೊಂಡಾರ, ಇದರಿಂದ ಮೇಲೆ ಬಂದೇವಂತ. ಮತ್ತು ಮೇಲೆ ಬಂದಿದ್ರೆ ಮತ್ತೆ ಅದನ್ನ ಹಿಡ್ಕೋಬೇಕಾಗಿತ್ತು, ನೀವು 150 ಕೋಟಿ ಕೊಡ್ಬೇಕಾಗಿತ್ತು, 300 ಕೋಟಿ ಕೊಡ್ಬೇಕಾಗಿತ್ತು, ನಿಮ್ಮ ಕಡೆ ದುಡ್ಡಿಲ್ಲ, ನಾ ಯಾಕೆ ಹಾಕಲಿ ಅಂತ.
ಅದೆಲ್ಲ ಬೇಡ, ಅದೆಲ್ಲ ಅವ್ರು ಎಷ್ಟು ಜನ ಗೆಲ್ಸ್ಯಾರ ಅದನ್ನ ಅಷ್ಟು ಕೇಳ್ರಲ್ಲ.
ಮತ್ತು ಅದರಿಂದ ಮೇಲೆ ಇದ್ದಾರಲ್ಲ, ನೀವು ಇಬ್ರು ಕೂಡ ಹಾಕ್ಬೇಕಾಗಿತ್ತು. ಆ ನಿರ್ದೇಶಕರು ಆ ಕಡೆ ಓಡಿ ಹೋಗ್ತಿದ್ರು, ಓಡಿ ಹೋಗ್ಲಾಗ್ತಿದ್ರು ಅವರು. ಅನಸ್ವಲ್ಲಿ ಕಡೆ ಯಾಕೆ ಹೋಗ್ತಿದ್ರು, ನಿಮ್ಮ ಕಡೆ ಬಂದಿದ್ರಲ್ಲ. ನೀವು 25 ಲಕ್ಷ ನೀವು ಕೊಡ್ಸ್ರಿ, ನೀವು ಕೊಡ್ಸ್ರಿ, ನೀವು ಕೊಡ್ಸ್ರಿ ಅಂತಂದ್ರೆ ಅವ್ರು ಹೆಂಗೆ ಕೊಡ್ಸಾರ? ನೀವು ಹಾಕ್ತಾರ ಅಂತ ಬಂದಿದ್ರು, ಹಾಕ್ಲಿಲ್ಲ. ಯಾಕಂದ್ರೆ ಹಾಕಿದ್ರೆ ಎಲ್ಲ ಲಾಸ್ ಆಗ್ತೈತೆ ಅಂತೇಳಿ. ಮತ್ತು ರಮೇಶ್ ಕತ್ತಿ ಅವ್ರ ಜೊತೆ ಕೈ ಜೋಡಿಸಿದ್ರಿ. ಮತ್ತು ನಮ್ಮದು ಮೌಲ್ಯಾಧಾರಿತ ರಾಜಕಾರಣ ಅಂತ. ಎಂಥ ಮೌಲ್ಯಾಧಾರಿತ ರಾಜಕಾರಣ ಅದು? ಹೆಗಡೆ ಅವ್ರು ಮಾಡಿದ್ರು, ಜೆ ಎಚ್ ಪಟೇಲ್ರು ಮಾಡಿದ್ರು. ಅವ್ರ ಜೊತೆ ನಿಮ್ಮನ್ನು ಸೇರಿಸ್ಕೋಬೇಡ್ರಿ. ಮೌಲ್ಯಾಧಾರಿತ ರಾಜಕಾರಣ, ಮೌಲ್ಯಾಧಾರಿತ ರಾಜಕಾರಣ ಅಂದ್ರೆ ಇಷ್ಟು ಕೋಟಿಗಟ್ಟಲೆ ಆಸ್ತಿ ಗಳಿಸ್ತಾರ ಯಾರಾದ್ರು? ಇತಿಹಾಸ ತೆಗೆದು ನೋಡಿದ್ರೆ ನಿಮ್ದು ಗಾಂಧಿ ಭವನ್ ಕಥೆನೂ ಹಂಗೆ ಐತದ. ಇರಲಿ, ಮತ್ತೊಮ್ಮೆ ಗಾಂಧಿ ಭವನ್ ಹೇಳ್ತಾವ ನಾವು, ಅದು ದೊಡ್ಡ ಕತೆ ಐತದ. ಗಾಂಧಿ ಹೆಸರ ಮೇಲೆ ಅದು ಸ್ಥಾಪನೆ ಆದದ್ದು. ಏನೇನು ಬಂದು ಎಲ್ಲ ತೆಗೆದು ತೆಗೆದು ಈಗ ತಾವು ಹಾಕಿ ಎಲ್ಲ ಇವ್ರೆ, ಇವರು ಮಗ ಸೊಸಿ ಎಲ್ಲ ಕೂಡಿ ಗಾಂಧಿ ಭವನ್ ಎಲ್ಲ ಕಂಪ್ಲೀಟ್ ಕಬ್ಜಾ ಮಾಡ್ಕೊಂಡಾರ. ಅದನ್ನು ಹೇಳ್ತೇವೆ ನಾವು ವಿರೋಧ ಪಕ್ಷಗಳಿಗೆ, ಎಲ್ಲ ಅಸ್ತ್ರ ಕೊಟ್ಟರು ಸಾಕಲ್ಲ, ಈಗ ಏನ್ ಮತ್ತೆ ಬೇಕಾ? ನಮಸ್ಕಾರಪ್ಪ.
ಸಂಘದ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಅವ್ರು ನಿಮ್ಗೆಲ್ಲ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಅವ್ರು ಹೆಚ್ಚು ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರೆ ಅವ್ರಿಗೆ ಹೆಚ್ಚು ಅನುಭವ ಇದೆ. ಅಲ್ಲಿ ಹೆಂಗಾಯ್ತು, ಏನಾಯ್ತು. ಕಳೆದ 30 ವರ್ಷಗಳಿಂದ ನಾವು ಡೈರೆಕ್ಟರ್ ಇದ್ರು ಕೂಡ ಒಂದು ಕಂಬ ಕೂಡ ಅಲಗಾಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ, ಒಂದು TC ಹಾಕ್ಸ್ಲಿಕ್ಕಿಲ್ಲ ಅಂತ ಅವರ ಅಸಹಾಯಕತೆಯನ್ನ ಹೇಳಿದ್ರು. ಯಾಕಂದ್ರೆ ಅದೆಲ್ಲ ಒಬ್ಬರ ಆಡಳಿತದಲ್ಲಿ ಇತ್ತು. ಅವ್ರು ಏನ್ ಮಾಡ್ರೋ ಒಬ್ರು ಹೇಳಿದಂಗೆ ಮಾತ್ರ ಕೇಳುವಂತ ವ್ಯವಸ್ಥೆ ಇತ್ತು. ಈ ಕಳೆದ 3-4 ತಿಂಗಳಲ್ಲಿ ಸ್ವತಂತ್ರವಾಗಿದ್ದಾರೆ ಅವ್ರು. ಯಾರು ಹೇಳಿದ್ರು, ಅವ್ರು ಒಬ್ರು ಊರಲ್ಲಿ ಇದಾರೆ, ಅವ್ರು ಹೇಳಿದ್ರೆ ಮಾತ್ರ TC ಬರ್ತಿತ್ತು, ಕಂಬ ಬರ್ತಿತ್ತು ಅಂತ ಹೇಳಿದ್ರು. ಯಾರೋ ಒಬ್ರು ಲೀಡರ್ ಅವ್ನು ಮಾತ್ರ ಹೋಗ್ಬೇಕು, ಅವನ ಜೊತೆ ಹೋದ್ರೆ ಮಾತ್ರ ಕೊಡ್ತೀವಿ. ಈಗ ಯಾರು ಹೋಗೋದು ಅವಶ್ಯಕತೆ ಇಲ್ಲ. ನೀವು ಯಾವ ಊರಿಗೆ ಹೋಗೋದು ಅವಶ್ಯಕತೆ ಇಲ್ಲ, ಯಾವ ಡೈರೆಕ್ಟರ್ ಮನೆಗೆ ಕೂಡ ಹೋಗೋದು ಅವಶ್ಯಕತೆ ಇಲ್ಲ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಶಶಿರಾಜ್ ಅವ್ರ ಈ ಭಾಗದ ಸುಮಾರು ಬಹುಶಃ TC ಕುಡಿಸಿರ್ಬೇಕು. ಎಲ್ಲ ಹೆಚ್ಚು ಕಮ್ಮಿ ಒಂದೊಂದು ಹಳಿಗೆ ಒಂದು ಎರಡು ಕುಣಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಮುಂದುವರಿಬೇಕು. ನಮ್ ವಿನಂತಿ ಅಂದ್ರೆ ಅಷ್ಟೇ. ಮತ್ತೆ ನೀವು ಬಾಗೇವಾಡಿ ಕಡೆ ಹೋಗುವಂತ ಜೀಪ್ ಮಾಡ್ಕೊಂಡ್ ಪರಿಸ್ಥಿತಿ ಬರಬಾರ್ದು. ಇಲ್ಲೇ ನಿಮ್ಮ ಡೈರೆಕ್ಟರ್ಗೆ ಫೋನ್ ಮಾಡಬಹುದು, ಅವ್ರಿಗೆ ಹೋಗಿ ಭೇಟಿ ಆದ್ರೆ ಅವ್ರು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಇಲ್ಲೇ ಈ ಸೊಸೈಟಿ ನಿಮ್ ಸೇವೆ ಮಾಡುವಂತವ್ರಿಗೆ ಆಯ್ಕೆ ಮಾಡ್ಬೇಕಂತ ನಾವು ಇಲ್ಲಿ ಕೇಳಿ ಬಂದಿದ್ದೀವಿ. ಅವ್ರ ಭಾಷೆನು ಯಾವ ಬೇಕಾಬಿಟ್ಟಿ ಬ್ರೇಕ್ ಇಲ್ದ ಗಾಡಿ ತರ ಹಂಗ ಹೇಳ್ತಾರೆ, ಹೇಳಿ ಅವ್ರಿಗೆ ಅದಕ್ಕೇನು ಸಮಸ್ಯೆ ಇಲ್ಲ. ಮರಾಠಿ ಒಳಗೆ ಒಂದು ಗಾಡಿ ಇದ್ರಲ್ಲ, ಸಾಟಿ ನಂತರ ಹಂಗೆ ಆ ತರ ಅವರು ಕೊನೆ ಗಳಿಗೆಯಲ್ಲಿ ಏನೇನು ಹೇಳ್ಕೊತ ಹೊಂಟಿದ್ದಾರೆ, ಹೋದಷ್ಟು ಒಳ್ಳೇದ ಅದು. ಅಂದ್ರೆ ಇವ್ರು ಹೆಂಗದಾರ ಅಂತ ಜನಕ್ಕೆ ಇವರೇ ತೋರಿಸ್ತಿದ್ದಾರೆ. ನಾವ್ ಹೆಂಗದೀವಿ, ನಮ್ಮ ಆಡಳಿತ ಏನು, ನಮ್ಮ ಕಾರ್ಯವೈಖರಿ ಅಂತ ಅವರೇ ಹೇಳುವಂತ ಪ್ರಯತ್ನ ಮಾಡೋ ಒಳ್ಳೇದಾಗಿದೆ ಅದು. ನಾವು ಭಾಷೆನಲ್ಲಿ ಹೇಳೋ ಬದಲಾಗಿ, ಶಶಿರಾಜ್ ಹೇಳೋ ಬದಲಾಗಿ ತಾವು ತಮ್ಮ ಭಾಷೆನಲ್ಲೇ ತಮ್ಮ ವ್ಯಕ್ತಿತ್ವ ಅದನ್ನು ತಾವೇ ಹೇಳ್ಕೊಳ್ತಿದ್ದಾರೆ. ಅದಕ್ಕಾಗಿ ಸಂಕೇಶ್ವರ ಸಕ್ಕರೆ ಕಾರ್ಖಾನೆ ನಿಮ್ಮ ರೈತರ ಎಲ್ಲ ಜೀವನಾಡಿ ಅದು. ಅದನ್ನ ಯಾವ ರೀತಿ ತಂದ್ರು ಮೊನ್ನೆ ಹೇಳ್ತಾ ಇದ್ರ, ಅದನ್ನ 500 ರೂಪಾಯಿ ಕೊಟ್ಟು ಸಾಲ ಮಾಡ್ತಾ ಬಂದವ. ಈಗ ಅದನ್ನು ಪುನಃ ಮಾಡ್ಲಿಕ್ಕೆ ದುಡ್ಡು ಹಾಕ್ಲೇಬೇಕು. ಇವ್ರು 600 ಕೋಟಿ ರೂಪಾಯಿ ಲಾಸ್ ಮಾಡಿ ಇಟ್ಟು ಹೋಗಿದಾರ. ಅದಕ್ಕೆ ಹಾಕಿದಾಗ ಅದು ನಡೆಯುವಂತ ಪ್ರಯತ್ನ ಆಗುತ್ತೆ. ಅದಕ್ಕಾಗಿ ಅವ್ರ ಭಾಷಣ ಸಾಕಷ್ಟು ಕೇಳಿದ್ರಿ. ಚುನಾವಣೆ ಬಂದಾಗ ಕಂಬ ಹೋಗೋದ್ ನೋಡಿದ್ರಿ, ಮತ್ತೆ ಕಂಬ ಎಲೆಕ್ಷನ್ ಆದ್ಮ್ಯಾಗ ಮತ್ತೆ ವಾಪಸ ಒಯ್ದನ್ ನೀವೆಲ್ಲ ನೋಡಿದ್ರಿ, ಹೊಸದೇನಲ್ಲ. ಅದಕ್ಕಾಗಿ ಅವ್ರಿಗೆ ಹೆಚ್ಚಿಗೆ ನಾವು ಅವ್ರ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ. 30-40 ವರ್ಷದಿಂದ ಅವರ ಸಿಸ್ಟಮ್, ಅವ್ರ ಸ್ಟೈಲ್ ಅಂತ ತಾವೆಲ್ಲ ನೋಡಿದಿರಿ. ಹೊಸ ಯುವಕರಿಗೆ ಕೆಲಸ ಮಾಡ್ಲಿಕ್ಕೆ ಆಸಕ್ತಿ ಹೊಂದಿದ್ದಾರೆ, ಅವ್ರಿಗೆ ಆಶೀರ್ವಾದ ಮಾಡಬೇಕು. ಏನ್ ಅಪ್ಪನಗೌಡ ಪಾಟೀಲ್ ಅವರು ಕನಸು ಕಂಡಿದ್ರು, ಅದನ್ನ ನನಸು ಮಾಡ್ಲಿಕ್ಕೆ 15 ಜನ ನಾಡ್ದು ಫೈನಲ್ ಮಾಡ್ತೀವಿ ನಾವು. 15 ಜನ ಯಾರಂತ ಎಲ್ಲ ಹಿರಿಯರು ಕುಂತು, ಅಣ್ಣಸಾಬ್ ಜೊಲ್ಲೆ ಅವರು, ನಾವು, ಬಾಲಚಂದ್ರ ಅವರು, ಎಲ್ಲ ಹಿರಿಯರು ಕೂಡಿ ನಾವು 15 ಜನರನ್ನ ಆಯ್ಕೆ ಮಾಡ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಸೇವೆ ಮಾಡ್ಲಿಕ್ಕೆ ಅವ್ರು ಬಂದಿದ್ದಾರೆ.
ನಿಮ್ಮ ಮನೆ ಬಾಗಿಲಿಗೆ ಸರ್ವಿಸ್ ಕೊಡ್ಲಿಕ್ಕೆ ಬಂದಿದ್ದಾರೆ, ಅದನ್ನ ನೀವು ಸದುಪಯೋಗ ಮಾಡಿ. ಇಲ್ಲ ಮತ್ತೆ ಹಂಗೆ ಅವ್ರು ಬಂದ್ರೆ ಮತ್ತೆ ಅದೇ ಸಿಸ್ಟಮ್ ಪ್ರಾರಂಭ ಆಗೋದು. ಅದಕ್ಕಾಗಿ ದಯವಿಟ್ಟು ನಮ್ಮ ಹೊಸ ಪ್ಯಾನಲ್ಗೆ ತಾವು ಆಶೀರ್ವಾದ ಮಾಡಬೇಕು. ಏನ್ ಹಿಂದೆ ಸಹಕಾರಿ ತತ್ವ ಇತ್ತು, ಆ ತತ್ವ ಅಡಿಯಲ್ಲಿ ನಡೆಸಲಿಕ್ಕೆ ಶಶಿರಾಜ್ ಅವರು ಎಲ್ಲ ತಂಡ ತಯಾರಿದ್ದಾರೆ. ತಾವು ಆಶೀರ್ವಾದ ಮಾಡ್ಬೇಕಂತ ಹೇಳಿ.